ಮಳವಳ್ಳಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜು ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ನಂತರ ಮಾತನಾಡಿದ ತಹಸೀಲ್ದಾರ್ ಡಾಕ್ಟರ್ ಲೋಕೇಶ್ ರವರು, ಡಿ ದೇವರಾಜ ಅರಸುರವರು ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಿ ಜಾರಿಗೆ ನೀಡುವ ಮೂಲಕ ಹಿಂದುಳಿದ ಹರಿಕಾರರಾಗಿ ಈ ವರ್ಗಗಳ ಬೆನ್ನೆಲುಬಾಗಿ ನಿಂತರು. ಅವರು ತಮ್ಮ ದಿಟ್ಟ ಆಡಳಿತದ ಮೂಲಕ ಹಲವಾರು ಕ್ರಾಂತಿಕಾರಿ ಯೋಜನೆಗಳನ್ನು ನಾಡಿನ ಅಭಿವೃದ್ಧಿಗೆ ಬುನಾದಿ ಹಾಕಿಕೊಟ್ಟ ಡಿ ದೇವರಾಜ ಅರಸುರವರು ಈ ನಾಡು ಕಂಡ ಅಪ್ರತಿಮ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು ಎಂದು ಬಣ್ಣಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಮಲ್ಲಿಕಾರ್ಜುನಯ್ಯ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಬಿಸಿ ರೇಖಾ ಸೇರಿದಂತೆ ಇತರರು ಹಾಜರಿದ್ದರು.
ಆ ಎಲ್ಲ ವಿಚಾರಗಳಲ್ಲಿ ಅವರ ಪಾತ್ರವನ್ನು ನಾವು ಕಾಣ್ಬೋದು. ಸೊ ಈ ದಿನ ಅವ್ರನ್ನ ಸ್ಮರಿಸ್ಕೊಂಡು ಅವರ ಆದರ್ಶವನ್ನು ಅಡಾಪ್ಟ್ ಮಾಡಿಕೊಂಡು ಮುನ್ನಡೆಯೋದು ನಮ್ಮ ನಿಮ್ಮೆಲ್ಲರಿಗೂ ಸೂಕ್ತ ಅಂತ ಭಾವಿಸಿ ಮತ್ತೊಮ್ಮೆ ತಮಗೆ ಶುಭಾಶಯಗಳನ್ನ ಸಲ್ಲಿಸ್ತಾ, ಬಹಳ ಪ್ರಾಶಸ್ತ್ಯವಾಗಿರೋ ವಿಚಾರ ಏನಂತಂದರೆ, ಹಿಂದುಳಿದ ವರ್ಗಗಳ ಹರಿಕಾರ ನಾಯಕರಾದಂತಹ ಈ ರಾಜ್ಯ ಕಂಡ ಅತ್ಯುನ್ನತ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದಂತಹ ದಿವಂಗತ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜನ್ಮದಿನ. ಈ ದಿನದ ಶುಭಾಶಯಗಳನ್ನ ತಮಗೆ ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಹಿಂದುಳಿದವರಿಗೆ ಒಂದು ಧ್ವನಿಯಾಗಿ, ಬೆನ್ನೆಲುಬಾಗಿ, ಅವರ ಏಳಿಗೆಗಾಗಿ ವಿವಿಧ ಸರ್ಕಾರದ ಕಾರ್ಯಕ್ರಮಗಳನ್ನು ರೂಪಿಸಿ ಯೋಜನೆಗಳನ್ನ ಹಾಕ್ಕೊಂಡು ಹಿಂದೆಂದೂ ಕಂಡರಿಯದಂತಹ ಕೆಲವೊಂದು ಬದಲಾವಣೆಗಳನ್ನು ಮಾಡಿ, ಅದು ವಿದ್ಯೆಯಲ್ಲಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಭೂಮಿ ಹಂಚಿಕೆಯಲ್ಲಿರ್ಬೋದು, ರಿಸರ್ವೇಷನ್ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಯಾವ ರೀತಿ ಸರ್ಕಾರದಿಂದ ಬೆಂಬಲ ಕೊಟ್ಟು ಸಾಮಾಜಿಕವಾಗಿ ಎಲ್ಲ ಜನತೆಯ ಜೊತೆಯಲ್ಲಿ ಮೇನ್ ಸ್ಟ್ರೀಮ್ ಅಂತ ಕರಿತೀವಿ, ಹಾಗೆ ಬದುಕಕ್ಕೆ ದಾರಿ ಮಾಡಿಕೊಡ್ತಕ್ಕಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ಅದು ಅವತ್ತಿನ ಮಟ್ಟಿಗಲ್ಲ, ಇವತ್ತಿಗೂ ಪ್ರಸ್ತುತ, ಮುಂದೆಗೂ ಇರುತ್ತೆ. ದೊಡ್ಡ ಬುನಾದಿಯನ್ನು ಹಾಕೊಟ್ಟಿರೋದು. ಅಷ್ಟೇ ಅಲ್ಲ, ಹಿಂದುಳಿದ ವರ್ಗಗಳ ಆಯೋಗವನ್ನು ರಚಿಸಿದಾಗ ಅವರ ಪಾತ್ರ ಯಾವ ರೀತಿ ಅಂತ ಕಂಡುಬರುತ್ತೆ. ಈಗ ನೋಡ್ಬೋದು ತಾವೆಲ್ಲ, ಸರ್ಕಾರದಿಂದ ಏನೇ ಒಂದು ಸ್ಕೀಮ್ಸ್ ಬಂದರೆ ಹಿಂದುಳಿದ ವರ್ಗದ ಪಾಲು ಎಷ್ಟಿದೆ, ಸರ್ಕಾರದ ಬಜೆಟ್ ಎಷ್ಟಿದೆ, ಸೊ ಅದರಲ್ಲೆಲ್ಲ ಯಾವ ರೀತಿ ಪ್ರಯೋಜನ ಪಡ್ಕೋಬೇಕು. ಒಂದು ಹಾಸ್ಟೆಲ್ ಇರ್ಬೋದು, ಸಿವಿಲ್ ಸರ್ವಿಸ್ ಎಕ್ಸಾಮಿಗೆ ಅವರು ಅದರಿಂದ ಉಪಯೋಗ ಪಡ್ಕೊಂಡು ಆಫೀಸರ್ಸ್ ಆಗಿರ್ಬೋದು, ಅಥವಾ ಯಾವುದೇ ಒಬ್ಬರು ಸ್ವಲ್ಪ ವಿದ್ಯೆ ಕಲಿತ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.